ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳಿದಾವೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ನಮ್ಮ ಗಿಫ್ಟ್ ನಿಫ್ಟಿ ಹಾಗೂ ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಇಂಡಿಕೇಶನ್ ಅನ್ನ ಕೊಡ್ತಿದ್ದಾವೆ, ಅದರ ಬಗ್ಗೆ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋವನ್ನು ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ಡೌ ಜೋನ್ಸ್ ಅಲ್ಲಿ ನೋಡಬಹುದು, 217 ಪಾಯಿಂಟ್ಸ್ ಅಥವಾ 0.49% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ರಾತ್ರಿ ಲಾಸ್ಟ್ ವಿಡಿಯೋದಲ್ಲಿ ಕವರ್ ಮಾಡಿದಾಗ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಗ್ತಾ ಇತ್ತು. ಅನಂತರ ಸ್ವಲ್ಪ ಅಪ್ ಆಗಿದೆ. ಅಪ್ ಟು ಹಾಫ್ ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಡೌ ಜೋನ್ಸ್ ಅಲ್ಲಿ. ಇನ್ನು ನಾಸ್ಡಾಕ್ ಅಲ್ಲಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 192 ಪಾಯಿಂಟ್ಸ್ ಅಥವಾ 0.94% ಅಪ್ ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಬಂದಿದೆ. ಇದಕ್ಕೆ ಪ್ರಮುಖ ಕಾರಣ ನಿನ್ನೆ FOMC minutes release ಆಗಿದೆ. ಅದರಲ್ಲಿ ಹಲವು ಮೆಂಬರ್ಸ್ ರೇಟ್ ಕಟ್ ಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ಭಾನುವಾರದ ವಿಡಿಯೋದಲ್ಲಿ ಈ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ. FOMC minutes release ಆಗುತ್ತೆ, ಅದರಲ್ಲಿ ಮೆಂಬರ್ಸ್ ಯಾವ ರೀತಿ ಡಿಸ್ಕಷನ್ಸ್ ಆಗಿದೆ ಮೆಂಬರ್ಸ್ ನಡುವೆ ಅನ್ನುವಂತ ಮಾಹಿತಿ ಇರುತ್ತೆ. ಹಾಗಾಗಿ ಗಮನ ಇರಲಿ ಅಂತ ಮಿನಿಟ್ಸ್ ರಿಲೀಸ್ ಆಗಿದೆ. ಇಲ್ಲಿ ಖಂಡಿತ ಕೆಲವರು ಅಗೇನೆಸ್ಟ್ ಆಗಿ ಕೂಡ ಇದ್ದಾರೆ. ಎಲ್ಲರೂ ರೇಟ್ ಕಟ್ ಪರವಾಗಿದ್ದಾರೆ ಅಂತ ಏನಿಲ್ಲ. ಬಟ್ ಹಲವರು ರೇಟ್ ಕಟ್ ಪರವಾಗಿ ಕೂಡ ತಮ್ಮ ವಾದವನ್ನ ಮಂಡನೆ ಮಾಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ರೇಟ್ ಕಟ್ಸ್ ಹತ್ರ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಬಂದಿದೆ. ಈ ಕಾರಣದಿಂದ ನಾವು ಇವತ್ತು ನಮ್ಮ IT sector ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಯಾಕಂದ್ರೆ ಅಮೆರಿಕಾದಲ್ಲಿ ರೇಟ್ ಕಟ್ಸ್ ಆದ್ರೆ ಡಿಸ್ಕ್ರಿಷನರಿ ಸ್ಪೆಂಡಿಂಗ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಆಗ ನಮ್ಮ IT companies ನ ಆರ್ಡರ್ ಪೈಪ್ ಲೈನ್ ಇಂಪ್ರೂವ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಫೋಕಸ್ ಮಾಡಬಹುದಾಗಿರುತ್ತೆ. ನೋಡಬಹುದು, "Most Fed officials rate cuts coming, but opinions vary widely on how many." ಎಷ್ಟಾಗುತ್ತೆ ಗೊತ್ತಿಲ್ಲ, ಬಟ್ ರೇಟ್ ಕಟ್ಸ್ ಬಹುಶಃ ನೆಕ್ಸ್ಟ್ ಆಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ಮೆಂಬರ್ಸ್ ರೇಟ್ ಕಟ್ ಬಗ್ಗೆ ಒಪಿನಿಯನ್ಸ್ ಅನ್ನ ಕೊಡ್ತಾ ಇರೋದ್ರಿಂದ. ನೋಡೋಣ ಮುಂದಿನ ದಿನಗಳಲ್ಲಿ, ಅಂದ್ರೆ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ. ಇದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ನಿನ್ನೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನು ಟ್ರಂಪ್ ಅಣ್ಣ ಇನ್ನು ಎಂಟು ದೇಶಗಳ ಮೇಲೆ ಟ್ಯಾರಿಫ್ ಅನ್ನ ಹಾಕಿದ್ದಾರೆ. ಈ ಬಗ್ಗೆ ಅನೌನ್ಸ್ಮೆಂಟ್ ಬಂದಿದೆ ಅವರ ಟ್ರೂತ್ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ. ನೋಡಬಹುದು, ಅಲ್ಜೀರಿಯಾ ಮೇಲೆ 30% ಹಾಕಿದ್ದಾರೆ, ಇರಾಕ್ ಮೇಲೆ 30%, ಲಿಬಿಯಾ ಮೇಲೆ 30%, ಫಿಲಿಪೈನ್ಸ್ ಮೇಲೆ 20%, ಬ್ರೂನೈ 25%, ಹಾಗೆ ಮಾಲ್ಡೋವಾ 25%, ಶ್ರೀಲಂಕಾದ ಮೇಲೆ 30% ಹಾಕಿದ್ದಾರೆ. ಬ್ರೆಜಿಲ್ನ ಮೇಲೆ 50% ಟ್ಯಾರಿಫ್ ಅನ್ನು ಹಾಕಿದ್ದಾರೆ. ಬ್ರೆಜಿಲ್ ಬ್ರಿಕ್ಸ್ ಒಳಗಡೆ ಬರುವಂತಹ ದೇಶ. ಇಲ್ಲಿ ಕೆಲವೊಂದು ಅಲಿಗೇಷನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಸ್ಪೆಷಲಿ ಟ್ರಂಪ್ ಅವರು ಏನು ಈ ರೀತಿಯ ಅನೌನ್ಸ್ಮೆಂಟ್ ಗಳನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಮುಂಚೆ ಕೆಲವರು ಆ ದೇಶದ ಕರೆನ್ಸಿಗಳನ್ನ ಶಾರ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಟ್ರಂಪ್ ಅವರು ಅನೌನ್ಸ್ ಮಾಡೋದಕ್ಕೆ ಮುಂಚೆ ಕೆಲವರಿಗೆ ಹೇಳ್ತಿದ್ದಾರೆ, ಅವರು ಆ ದೇಶಗಳ ಕರೆನ್ಸಿಯನ್ನ ಶಾರ್ಟಿಂಗ್ ಮಾಡ್ತಿದ್ದಾರೆ. ಆಮೇಲೆ ಅನೌನ್ಸ್ಮೆಂಟ್ ಬರುತ್ತೆ. ಅನೌನ್ಸ್ಮೆಂಟ್ ಬಂದ್ಮೇಲೆ ಅಬ್ವಿಯಸ್ಲಿ ನೆಗೆಟಿವ್ ರಿಯಾಕ್ಷನ್ ಬರುತ್ತೆ, ಆ ಕರೆನ್ಸಿ ಕೆಳಗಡೆ ಹೋಗುತ್ತೆ, ಅದರ ಮೂಲಕ ದುಡ್ಡು ಮಾಡ್ತಿದ್ದಾರೆ ಅನ್ನುವಂತ ಅಲಿಗೇಷನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಈ ವಿಷಯಗಳು ಗೊತ್ತಾಗದೆ ಯಾರಿಗೆ? ಟ್ರಂಪ್ ಅವರ ಆತ್ಮೀಯ ಬಳಗಕ್ಕೇನ? ಮೊದಲೇ ಬಿಸ್ನೆಸ್ ಮ್ಯಾನ್ ಸಾಕಷ್ಟು ಜನ ಇದ್ದಾರೆ. ಈ ರೀತಿಯ ಮ್ಯಾನಿಪುಲೇಷನ್ ಅನ್ನು ಕೂಡ ಮಾಡುವಂತ ಪ್ರಯತ್ನಗಳು ನಡೀತಿದೆ ಅನ್ನುವಂತ ಅಲಿಗೇಷನ್ಸ್ ಬರ್ತಾ ಇದೆ. ಈಗಾಗಲೇ ಈ ಹಿಂದೆ ಕೂಡ ಬಂದಿತ್ತು. ಸ್ವತಃ ಡೊನಾಲ್ಡ್ ಟ್ರಂಪ್ ಅವರೇ ಟ್ಯಾರಿಫ್ ಅನ್ನು ಅನೌನ್ಸ್ ಮಾಡಿದಂತ ಸಂದರ್ಭದಲ್ಲಿ ಒಂದು ವಿಡಿಯೋದಲ್ಲಿ ತಮ್ಮ ಫ್ರೆಂಡ್ಸ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಇವರು ಈ ಮಾರ್ಕೆಟ್ ಕ್ರಾಶ್ ಅಲ್ಲಿ ಇಷ್ಟು ಮಿಲಿಯನ್ ಡಾಲರ್ ಸಂಪಾದನೆ ಮಾಡಿದ್ರು, ಇವ್ರು ಎಷ್ಟು ಸಂಪಾದನೆ ಮಾಡಿದ್ರು, ಇವ್ರು ಎಷ್ಟು ಸಂಪಾದನೆ ಮಾಡಿರು ಅಂತ ಶಾರ್ಟಿಂಗ್ ಮೂಲಕ. ಹಾಗಾಗಿ ಈ ಅಲಿಗೇಷನ್ಸ್ ಅನ್ನೋದಕ್ಕಿಂತ ಸತ್ಯ ಅಂತಾನೆ ಹೇಳ್ಬೋದು. ಬಟ್ ವೈಟ್ ಹೌಸ್ ಡಿಸಿಷನ್ ಅನ್ನ ಮುಂಚೆನೆ ಬೇರೆಯವ್ರಿಗೆ ತಿಳಿಸ್ತಾರೆ ಅಂದ್ರೆ ಪರಿಸ್ಥಿತಿಯನ್ನು ಊಹೆ ಮಾಡ್ಕೊಳ್ಬಹುದು. ಏನು ಮಾಡೋಕ್ಕಾಗಲ್ಲ, 3-4 ವರ್ಷ ಅನುಭವಿಸ್ಬೇಕು ಟ್ರಂಪ್ ಅಣ್ಣ ಸಮಸ್ಯೆಗಳನ್ನ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ FIS DIS activities ಕಡೆ ಬಂದ್ರೆ, ನಿನ್ನೆ FIS 77 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದರೆ, DIS 920 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ನಿನ್ನೆ ಇಬ್ರು ಕೂಡ ನೆಟ್ ಬೈಯರ್ಸ್ ಆಗಿದ್ದಾರೆ, ನೋಡಬಹುದು. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ, NCL industries ಇವತ್ತು ಫೋಕಸ್ ಅಲ್ಲಿರುತ್ತೆ. ಕಾರಣ company cement production data release ಮಾಡಿದೆ. ಪ್ರೊಡಕ್ಷನ್ ಅಲ್ಲಿ ಡಿಕ್ಲೈನ್ ಕಂಡು ಬಂದಿದೆ 5%. ಹಾಗೆ ಡಿಸ್ಪ್ಯಾಚ್ ಅಲ್ಲೂ ಕೂಡ 4% ಡೌನ್ ಆಗಿದೆ. ಓವರ್ ಆಲ್ ಬಿಸ್ನೆಸ್ ಅಪ್ಡೇಟ್ಸ್ ಏನಿದೆ, ಡಿಕ್ಲೈನ್ ಕಂಡು ಬಂದಿದೆ ಪ್ರೊಡಕ್ಷನ್ ಅಲ್ಲಿ ಹಾಗೂ ಡಿಸ್ಪ್ಯಾಚ್ ಅಲ್ಲಿ ಎರಡು ಕೂಡ. ಹಾಗಾಗಿ NCL industries ಅನ್ನು ಅಬ್ಸರ್ವ್ ಮಾಡಬಹುದು, ಈ ಸುದ್ದಿಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಇಂಡೋ ಸೋಲಾರ್ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿಯಲ್ಲಿ ವಾರಿ ಎನರ್ಜೀಸ್ ಸ್ಟೇಕ್ ಅನ್ನ ಸೇಲ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ವಾರಿ ಎನರ್ಜೀಸ್ ಇಂಡೋ ಸೋಲಾರ್ ಲಿಮಿಟೆಡ್ ಅಲ್ಲಿ 1 ಮಿಲಿಯನ್ ಶೇರ್ಗಳನ್ನ ಮಾರಾಟ ಮಾಡ್ತಾ ಇದೆ. ಈ ಸುದ್ದಿಯ ಕಾರಣಕ್ಕೆ ಇಂಡೋ ಸೋಲಾರ್ ಲಿಮಿಟೆಡ್ ಹಾಗೂ ವಾರಿ ಎನರ್ಜೀಸ್ ಎರಡನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಈ ಸುದ್ದಿಯ ಕಾರಣಕ್ಕೆ ಅಂತ. ನಂತರ ಎನ್ವಿರೋ ಇನ್ಫ್ರಾ ಇಂಜಿನಿಯರ್ ಸುದ್ದಿಯಲ್ಲಿರುತ್ತೆ. ಕಾರಣ ರಾತ್ರಿ ವಿಡಿಯೋದಲ್ಲಿ ಈಗಾಗಲೇ ಸುದ್ದಿಯನ್ನು ಕವರ್ ಮಾಡಿದ್ದೆ. ಕಂಪನಿಗೆ 395.5 ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಎನ್ವಿರೋ ಇನ್ಫ್ರಾ ಇಂಜಿನಿಯರ್ಸ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಒಳ್ಳೆ ಆರ್ಡರ್, ಬಹುಶಃ ಒಳ್ಳೆ ರಿಯಾಕ್ಷನ್ ಬರ್ಬೋದು, ನೋಡೋಣ. ಎನ್ವಿರೋ ಇನ್ಫ್ರಾ ಇಂಜಿನಿಯರ್ಸ್ ನಿಮ್ಮ ಫೋಕಸ್ ಅಲ್ಲಿ ಇರಲಿ ಇವತ್ತು. ನಂತರ ರೈಲ್ ಟೆಲ್ ಕಾರ್ಪೊರೇಷನ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಕಂಪನಿಗೆ 17 ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ ಇರುತ್ತೆ. ಹಾಗಾಗಿ ರೈಲ್ ಟೆಲ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ ಎಂ ಕ್ಯೂರ್ ಫಾರ್ಮಾಸ್ಯೂಟಿಕಲ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಂಪನಿಯಲ್ಲಿ USFDA inspection ಆಗಿದೆ. ಇನ್ಸ್ಪೆಕ್ಷನ್ ಅಲ್ಲಿ ಝೀರೋ ಅಬ್ಸರ್ವೇಷನ್ಸ್ ಇದೆ. ಯಾವುದೇ ರೀತಿಯ ಅಬ್ಸರ್ವೇಷನ್ ಅನ್ನು ಫೈಂಡ್ ಮಾಡಿಲ್ಲ USFDA. ಈ ಕಾರಣದಿಂದ ಎಂ ಕ್ಯೂರ್ ಫಾರ್ಮಾಸ್ಯೂಟಿಕಲ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಎಂ ಕ್ಯೂರ್ ಅಲ್ಲಿ ಅಂತ. ನಂತರ ಭಾರತಿ ಏರ್ಟೆಲ್ ಫೋಕಸ್ ಅಲ್ಲಿರುತ್ತೆ. ಕಾರಣ company step down subsidiary form ಮಾಡಿದೆ, ಏರ್ಟೆಲ್ ಮನಿ ಅಂತ. ಈ Airtel Money step down subsidiary formation ಕಾರಣಕ್ಕೆ ಭಾರತಿ ಏರ್ಟೆಲ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಇವತ್ತು ಅಂತ. ನಂತರ HCL technologies ಕೂಡ ಫೋಕಸ್ ಅಲ್ಲಿರುತ್ತೆ. ಕಂಪನಿ ಒಂದು ಒಪ್ಪಂದವನ್ನ ಮಾಡ್ಕೊಂಡಿದೆ ಅಸ್ತೆಮೋ ಆಟೋಮೇಷನ್ ಜೊತೆ. ಸ್ಮಾರ್ಟ್ ವೆಹಿಕಲ್ ಗೆ ಸಂಬಂಧಪಟ್ಟಂತೆ HCL tech ಒಪ್ಪಂದವನ್ನ ಮಾಡ್ಕೊಂಡಿದೆ. ಈ ಒಪ್ಪಂದದ ಕಾರಣಕ್ಕೆ HCL technologies ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಅಂಬುಜಾ ಸಿಮೆಂಟ್ಸ್ ಸುದ್ದಿಯಲ್ಲಿರುತ್ತೆ. Company brown field grinding unit ಅನ್ನ ಕಮಿಷನಿಂಗ್ ಮಾಡಿದೆ ಜಾರ್ಖಂಡ್ ನ ಸಿಂದ್ರಿ ಪ್ಲಾಂಟ್ ಅಲ್ಲಿ. ಈ ಸುದ್ದಿಯ ಕಾರಣಕ್ಕೆ ಅಂಬುಜಾ ಸಿಮೆಂಟ್ಸ್ ಅನ್ನು ಕೂಡ ಇವತ್ತು ಫೋಕಸ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಈ ಸುದ್ದಿಗೆ ಅಂತ.
ನಂತರ ಏಷ್ಯನ್ ಪೇಂಟ್ ಸುದ್ದಿಲಿರುತ್ತೆ. ನಿನ್ನೆ ಈಗಾಗಲೇ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೀನಿ. ಅಂದ್ರೆ ಕಂಪನಿ ತನ್ನಲ್ಲಿದ್ದಂತಹ ಅಕ್ಸೋನೊಬೆಲ್ ಸ್ಟೇಕ್ ಅನ್ನ ಪೂರ್ಣ ಪ್ರಮಾಣದಲ್ಲಿ ಮಾರಾಟ ಮಾಡಿದೆ. ನೋಡಬಹುದು, Asian Paint sells its entire stake in AkzoNobel India for ₹754 crore. 734 crore ಅಥವಾ 754 crore ಈ ರೀತಿ ರಿಪೋರ್ಟ್ಸ್ ಬರ್ತಾ ಇದೆ. ಒಟ್ಟಿನಲ್ಲಿ ಅಕ್ಸೋನೊಬೆಲ್ ಅಲ್ಲಿ ಇದ್ದಂತ ಮೋರ್ ದನ್ 4% ಸ್ಟೇಕ್ ಏನಿತ್ತು, ಅದನ್ನ ಪೂರ್ಣ ಪ್ರಮಾಣದಲ್ಲಿ ಮಾರಾಟವನ್ನು ಮಾಡಿದೆ. ಈ ಸುದ್ದಿಯನ್ನ ಸ್ವತಃ ಕಂಪನಿನೇ ಕನ್ಫರ್ಮ್ ಮಾಡಿದೆ. ಈ ಕಾರಣದಿಂದ ಸ್ಟಾಕ್ ಫೋಕಸ್ ಅಲ್ಲಿ ಇರುತ್ತೆ. ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ನಂತರ ಅಂಬರ್ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ 2,500 ಕೋಟಿ ಫಂಡ್ ರೈಸ್ ನಿರ್ಧಾರ ಮಾಡಲಿಕ್ಕೆ 12ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ. ನಾಡಿದ್ದು ಬೋರ್ಡ್ ಮೀಟಿಂಗ್ ಇರುತ್ತೆ. ಬೋರ್ಡ್ ಮೀಟಿಂಗ್ ಅಲ್ಲಿ ಡಿಸೈಡ್ ಆಗುತ್ತೆ ಯಾವ ರೀತಿ ಫಂಡ್ ರೈಸ್ ಮಾಡುತ್ತೆ ಅಂತ, ಡೆಟ್ ಮೂಲಕನ, ಸ್ಟೇಕ್ ಸೇಲ್ ಮೂಲಕನ, NCDs ಮೂಲಕನ ಅಂತ. ಹಾಗಾಗಿ ಅಂಬರ್ ಎಂಟರ್ಪ್ರೈಸಸ್ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಫೋಕಸ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ನಂತರ JSW energy ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ FTSE Russell ಹಾಗೂ FTSE for good index ಗೆ ಜಾಯ್ನ್ ಆಗಿದೆ. ಇಂಡೆಕ್ಸ್ ಅನ್ನ ಸೇರ್ಕೊಂಡಿದೆ. ಈ ಕಾರಣದಿಂದ JSW ಎನರ್ಜಿಯನ್ನು ಕೂಡ ಇವತ್ತು ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ನಂತರ Quality Power and Electrical Equipments ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಅಕ್ವಿಸಿಷನ್ ಮಾಡಿದೆ. ಸುಕ್ರುಕ್ ಎಲೆಕ್ಟ್ರಿಕ್ ಕಂಪನಿಯಲ್ಲಿ 100% ಸ್ಟೇಕ್ ಅನ್ನ ತಗೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈ ಅಕ್ವಿಸಿಷನ್ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ನೋಡಬಹುದು, Quality Power Electrical Equipments and Yash High Voltage to acquire 100% stake in Sukrut Electric Company. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು, ಈ ಅಕ್ವಿಸಿಷನ್ಗೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಕ್ವಾಲಿಟಿ ಪವರ್ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ ಅಲ್ಲಿ ಅಂತ. ನಂತರ UPL limited ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ವುಹಾನ್ ಅದ್ವಾಂತ ಸೀಡ್ಸ್ ಅಲ್ಲಿ 100% ಸ್ಟೇಕ್ ತಗೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಅಕ್ವಿಸಿಷನ್ ಮಾಡೋ ಬಗ್ಗೆ ನಿರ್ಧಾರವನ್ನು ಅನೌನ್ಸ್ ಮಾಡಿದೆ. ಇನ್ನು ಆಯಿಲ್ ಇಂಡಿಯಾ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಗೈಲ್ ಇಂಡಿಯಾದ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ ಫಾರ್ 15 ಇಯರ್ಸ್. ನೋಡಬಹುದು, ಗ್ಯಾಸ್ ಸಪ್ಲೈಗೆ ಸಂಬಂಧಪಟ್ಟಂತೆ. ಅದರಲ್ಲೂ per day 9 lakh cubic meters natural gas ಅನ್ನು ಸಪ್ಲೈ ಮಾಡುವಂತ ಒಪ್ಪಂದಕ್ಕೆ ಗೇಲ್ ಇಂಡಿಯಾದ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ ಆಯಿಲ್ ಇಂಡಿಯಾ. ಈ ಕಾರಣದಿಂದ ಆಯಿಲ್ ಇಂಡಿಯಾ ಶೇರ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ಅಂತ. ಇನ್ನು ರಿಸಲ್ಟ್ಸ್ ಕಡೆ ಬಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಕಂಪನಿಗಳ ರಿಸಲ್ಟ್ಸ್ ಇದೆ ಇವತ್ತು. ಜೊತೆಗೆ ರಿಸಲ್ಟ್ಸ್ ಇವತ್ತಿಂದ ಕಿಕ್ ಆಫ್ ಆಗ್ತಿದೆ ಅಂತ ಹೇಳ್ಬೋದು. ನಿನ್ನೆ ಮೊನ್ನೆ ಕೂಡ ಕೆಲವು ರಿಸಲ್ಟ್ಸ್ ಇತ್ತು, ಬಟ್ ಇವತ್ತು ಮೇಜರ್ ಕಂಪನಿಗಳ ರಿಸಲ್ಟ್ಸ್ ಇದೆ. ಅದರಲ್ಲಿ IREDA result ಇದೆ ನೋಡಬಹುದು. ನಂತರ ಓಸ್ವಾಲ್ ಪಂಪ್ಸ್, ಇತ್ತೀಚೆಗೆ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಓಸ್ವಾಲ್ ಪಂಪ್ಸ್ ನ ರಿಸಲ್ಟ್ ಕೂಡ ಇದೆ. ಹಾಗೆ ಟಾಟಾ ಎಲೆಕ್ಸಿ ರಿಸಲ್ಟ್ ಇದೆ. TCS ನ ರಿಸಲ್ಟ್ ಇದೆ. TCS result over all market ನ ಮೇಲೆ, ಅಂದ್ರೆ ಎಸ್ಪೆಷಲಿ IT sector ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ರಿಸಲ್ಟ್ಸ್. ಹಾಗಾಗಿ ಅಬ್ಸರ್ವ್ ಮಾಡಬಹುದು TCS results ಹೇಗಿರುತ್ತೆ ಅಂತ. ಮೇಜರ್ ಕಂಪನೀಸ್ ರಿಸಲ್ಟ್ ಇವತ್ತಿಂದ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಆನಂದ್ ರತಿ ವೆಲ್ತ್ ನ ರಿಸಲ್ಟ್ ಕೂಡ ಇದೆ ನೋಡಬಹುದು. ರಿಸಲ್ಟ್ಸ್ ಕಿಕ್ ಆಫ್ ಆಗ್ತಾ ಇದೆ. ಇವುಗಳ ಮೇಲೆ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು, ರಿಸಲ್ಟ್ ಗೆ ಮುಂಚೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಜೊತೆಗೆ ಇವತ್ತು ರಿಸಲ್ಟ್ಸ್ ಬಂದ ಮೇಲೆ ನಾಳೆ ರಿಸಲ್ಟ್ಸ್ ಗೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬಹುದಾಗಿರುತ್ತೆ. ಎಸ್ಪೆಷಲಿ TCS ನ ರಿಸಲ್ಟ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ IT sector ನ ಮೇಲೆ ಇದು ಇಂಪ್ಯಾಕ್ಟ್ ಮಾಡುತ್ತೆ. ಜೊತೆಗೆ IT sector ನಮ್ಮ ನಿಫ್ಟಿಯಲ್ಲಿ ಸೆಕೆಂಡ್ ಹೈಯೆಸ್ಟ್ ವೇಟೇಜ್ ಇರುವಂತಹ ಸೆಕ್ಟರ್. ಹಾಗಾಗಿ TCS ನಿಮ್ಮ ಗಮನದಲ್ಲಿರಲಿ ಇವತ್ತು. ಹಾಗೆ ರಿಸಲ್ಟ್ ಅನ್ನು ಕೂಡ ಮಿಸ್ ಮಾಡದೆ ಚೆಕ್ ಮಾಡ್ಕೊಳ್ಳಿ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ ಆಸ್ ಆಫ್ now ನೋಡಬಹುದು, 41 ಪಾಯಿಂಟ್ಸ್ ಅಥವಾ 0.16% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ನಿಕ್ಕೈಯಲ್ಲಿ ನಿಯರ್ಲಿ 0.5% ಡೌನ್ ಫಾಲ್ ಇದೆ. ಇನ್ನು ಬೇರೆಲ್ಲ ಏಷ್ಯನ್ ಮಾರ್ಕೆಟ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಪಾಸಿಟಿವ್ ಇದೆ. ನಿಕ್ಕೈ ಮಾತ್ರ ಸ್ವಲ್ಪ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇನ್ನೆಲ್ಲವೂ ಕೂಡ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದ್ದಾವೆ. ಹಾಗೆ ಗಿಫ್ಟ್ ನಿಫ್ಟಿ ಕೂಡ ಪಾಸಿಟಿವ್ ಇಂಡಿಕೇಶನ್ ಅನ್ನ ಕೊಡ್ತಾ ಇದೆ. ನಂತರ ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನ ನೋಡಿದ್ರೆ ಇಲ್ಲಿ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. 46 ಪಾಯಿಂಟ್ಸ್ ಅಥವಾ 0.1% ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ನೋಡೋಣ, ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ಬಹುಶಃ ಸ್ವಲ್ಪ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗ್ಬೋದು. ಬಟ್ ನಮ್ಗೆ ಇಂಪಾರ್ಟೆಂಟ್ ಆಗೋದು ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅನ್ನೋದು. ನೋಡೋಣ. ಇಂಡಿಕೇಶನ್ ಅಂತೂ ಪಾಸಿಟಿವ್ ಇದೆ. Hope for the best. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.